Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿನ ಸ್ವಲ್ಪ ಲೇಟಾಗಿ ಇವತ್ತು ಮಾಡ್ತಾ ಇರೋದು, ಯಾಕಂದರೆ ನಿನ್ನೆ ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ದು. ನನ್ನ ತಂಗಿ ಸೀಮಂತ ಇತ್ತು, ಇನ್ನು ಬರೋದು ಸ್ವಲ್ಪ ತಡ ಆಯಿತು. ಹಾಗಾಗಿ ಬೆಳಗ್ಗೆ ಎದ್ದೊಳ್ಲಿಕ್ಕೂ ಆಗಲಿಲ್ಲ. ಅದಲ್ಲದೆ ನಮ್ಮವ್ವ ಮತ್ತು ಅಮ್ಮ ಮತ್ತು ಇನ್ನೊಂದು ಅವ್ವ ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರೂ ಮನೆಗೆ ಬಂದಮೇಲೆ ನಿಮಗೆ ಗೊತ್ತಿರುತ್ತಲ್ವ, ಮಾತುಕತೆಯಲ್ಲೇ ಸಮಯ ಹೊಂಟೋಗ್ಬಿಡುತ್ತೆ. ಹಾಗಾಗಿ ಮಲ್ಕೊಳ್ಳೋದು ಲೇಟ್ ಆಗಿಬಿಡ್ತು. ಇನ್ನು ಇವರು ಲೇಟ್ ಆಗುತ್ತೆ ಅವ್ರ ಆಫೀಸ್ಗೆ ಅಂತ ಹೇಳ್ಬಿಟ್ಟು, ನೀನು ನಿಧಾನಕ್ಕೆ ತಿಂಡಿ ಮಾಡು, ನಾನು ಈಚೆ ಕಡೆನೇ ತಿನ್ಕೊಂಡು ಬಿಡ್ತೀನಿ ಅಂತ ಹೇಳಿ ಹೊರಟ್ರು. ಇನ್ನು ನಮಗೆ ಮಾತ್ರ ತಿಂಡಿ ಮಾಡ್ಕೊಳ್ಬೇಕಿತ್ತು. ಕೆಲವೊಮ್ಮೆ ಈ ಥರ ಏನಾದರೂ ಆದಾಗ ಹೇಳ್ತಾರೆ, ಪರವಾಗಿಲ್ಲ ನಿನಗೆ ನೀನು ಮಾಡ್ಕೊ, ನಾನು ಹೊರಗಡೆ ಹೋಗಿ ತಿನ್ಕೊತೀನಿ ಅಂತ. ಇವತ್ತಂದರೆ ಅವರು ಕೂಡ ಸ್ವಲ್ಪ ಬೇಗ ಹೊರಟ್ಬಿಟ್ರು, ಮಾಮೂಲಿ ಟೈಮ್ಗೆ ಹೊರಡಲಿಲ್ಲ, ಒಂಚೂರು ಕೆಲಸ ಇದೆ, ಮಧ್ಯಾಹ್ನ ಬೇಗ ಬರ್ತೀನಿ ಅಂತ ಹೊರಟ್ರು. ಹಾಗಾಗಿ ತಿಂಡಿ ಮಾಡೋದು ಒಂಚೂರು ತಡ ಆಗೋಯಿತು, ಅವರು ತಿಂಡಿ ತಿಂದು ಹೋಗ್ಲಿಕ್ಕೆ ಆಗಲಿಲ್ಲ. ಇನ್ನು ಈ ಕಡೆ ಅವ್ವ ಎಲ್ಲ ಸೊಪ್ಪು ಮತ್ತು ತರಕಾರಿನೆಲ್ಲ ಕ್ಲೀನ್ ಮಾಡಿಕೊಡ್ತಿದ್ದಾರೆ. ಯಾವಾಗಲೂ ಅಷ್ಟೇ, ಬಂದಾಗೆಲ್ಲ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ, ಸುಮ್ಮನೆ ಅಂತೂ ಕೂರಲ್ಲ. ಅದರಲ್ಲೂ ನಮ್ಮವ್ವ ಬಂದಿರೋದು ಇದೇ ಮೊದಲನೇ ಸಲ ನಮ್ಮ ಮನೆಗೆ. ಇಬ್ಬರವ್ವನೂ ಕೂಡ ಬಂದಿರಲಿಲ್ಲ ನಮ್ಮ ಮನೆಗೆ. ನಮ್ಮ ಮನೆಗೆ ಅಂತಲ್ಲ, ಅವ್ರು ಬೆಂಗಳೂರಿಗೆ ಬರೋದು ಸ್ವಲ್ಪ ಕಡಿಮೆ. ಅದರಲ್ಲೂ ಅಮ್ಮರಮ್ಮ ಇದ್ದಾರಲ್ಲ, ಅವರಂತೂ ಬರೋದೇ ಇಲ್ಲ, ಅವರು ಅವ್ರಿಗೆ ಇಷ್ಟನೇ ಆಗಲ್ಲ. ಈ ಸಲ ನನ್ನ ತಂಗಿದು ಸೀಮಂತ ಇತ್ತು, ಹಾಗಾಗಿ ಊರಿಂದ ಬಂದಿರೋದು. ಇನ್ನು ನಾನಲ್ಲಿ ಸೀಮಂತ ಮುಗಿಸ್ಕೊಂಡು ನಮ್ಮನೆಗೆ ಕರ್ಕೊಂಡು ಬಂದುಬಿಟ್ಟೆ. ಒಂದಿನನಾದರೂ ನಮ್ಮನೆ ಇರಿ, ಆಮೇಲೆ ಹೋಗಿವ್ರಂತೆ ಊರಿಗೆ ಅಂತ ಹೇಳಿ ಹಾಗಾಗಿ ಬಂದಿದ್ದಾರೆ. ಇನ್ನು ಇದು ಬಂದು ನನ್ನ ತಂಗಿ ಸೀಮಂತದ ದಿನದ್ದು ವಿಡಿಯೋ ಒಂಚೂರು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಯಾಕಂದರೆ ಅವತ್ತು ತುಂಬ ಹನಿ ಬೀಳ್ತಾ ಇತ್ತು. ಬೆಳಗ್ಗೆಯಿಂದ ಶುರುವಾಗಿದ್ದು ಹನಿ ಬೀಳಲಿಕ್ಕೆ ಸಂಜೆವರೆಗೂ ನಿಂತಿಲ್ಲ ಅವತ್ತು. ಪಾಪ ಅವರು ಶಾಮಿಲ್ ಅಂತಾರಲ್ಲ, ಅದನ್ನೆಲ್ಲ ಹೊರಗಡೆ ಹಾಕ್ಸಿ ಎಲ್ಲನೂ ರೆಡಿ ಮಾಡಿದರು. ಹನಿ ಬೀಳೋದ್ರಿಂದ ಅಲ್ಲಿ ಕೂರಿಸಿ ಸೀಮಂತ ಮಾಡಲಿಕ್ಕಾಗಲಿಲ್ಲ. ಇನ್ನೇನು ಮಾಡೋದು ಅಂತೇಳಿ ಗಲಿಬಿಲಿಲಿ ಮನೆ ಒಳಗಡೆನೇ ಮಾಡಿದ್ದಾಯಿತು. ಆ ಗಲಿಬಿಲಿ ನನಗೆ ವಿಡಿಯೋಸು ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗಲಿಲ್ಲ, ತುಂಬ ಹನಿ ಬೀಳ್ತಿತ್ತಲ್ವ. ಎಲ್ಲ ಒಂದು ಕಡೆ ಕೂರಿಸಿ ಶಾಸ್ತ್ರ ಮುಗಿಸ್ಬಿಡೋಣ ಅನ್ನೋ ಥರನೇ ಇತ್ತು ಎಲ್ಲರ ಗಮನ. ಹಾಗಾಗಿ ಇದನ್ನು ಒಂಚೂರು ಅಪ್ಪು ಹಂಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ನಾನು ಒಳಗಡೆ ಹೋಗಿ ಕುತ್ಕೊಂಡ್ಬಿಟ್ಟಿದ್ದೆ, ಸ್ವಲ್ಪ ಜನ ಜಾಸ್ತಿನೇ ಇದ್ದರು, ಹಂಗಾಗಿ ನಾನು ರೂಮಲ್ಲಿ ಹೋಗಿ ಕುತ್ಕೊಂಡ್ಬಿಟ್ಟಿದ್ದೆ. ನನಗೆ ವಿಡಿಯೋ ಮಾಡೋದ್ರ ಕಡೆ ಗಮನನೂ ಬರಲಿಲ್ಲ ಅಷ್ಟೊಂದು. ಆದರೆ ಅಪ್ಪು ಆಗಲೇ ಹೇಳ್ದಂಗೆ ಅವರು ಹೊರಗಡೆ ನಿಂತಿದ್ರಲ್ಲ, ಹಂಗಾಗಿ ಒಂಚೂರು ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಚೆನ್ನಾಗಾಯಿತು ಒಟ್ಟಿನಲ್ಲಿ ಸೀಮಂತ. ನನಗೆ ತುಂಬಾ ಖುಷಿ ಆಯಿತು. ಅವಳು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು. ನಾನು ಎಷ್ಟೊಂದು ದಿನ ಆಗಿತ್ತು ಅವಳನ್ನ ನೋಡಿ, ಸುಮಾರು ಒಂದು ಮೂರು ನಾಲ್ಕು ತಿಂಗಳೇ ಆಗಿತ್ತು ನಾನು ಹೋಗ್ಲಿಕ್ಕಾಗಿರಲಿಲ್ಲ. ಇವಾಗ ನೋಡಿದ್ನಲ್ಲ, ನನಗೆ ಒಂಥರ ಆಶ್ಚರ್ಯ ಆಯಿತು, ಅಯ್ಯೋ ನನ್ನ ತಂಗಿ ಎಷ್ಟು ಚೇಂಜ್ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು.
ಮಾಮೂಲಿ ಪ್ರೆಗ್ನೆಂಟ್ ಆದಮೇಲೆ ಸ್ವಲ್ಪ ವೆಯ್ಟ್ ಗೇನ್ ಆಗ್ತಾರೆ ಅಲ್ವಾ, ಹಾಗಾಗಿ ಒಂಚೂರು ಹಂಗಂತ ಅನ್ನಿಸ್ತಾ ಇತ್ತು. ಖುಷಿ ಆಯಿತು. ನೀವು ಕೂಡ ಅವಳಿಗೆ ಬ್ಲೆಸ್ ಮಾಡಿ, ಏನು ತೊಂದರೆ ಇಲ್ಲದೆ ಅಮ್ಮ ಮಗು ಆರೋಗ್ಯವಾಗಿ ಮನೆಗೆ ಬರಲಿ ಅಂತ. ನಾನಂತೂ ಕಾಯ್ತಾ ಇದ್ದೀನಿ ಯಾವಾಗ ಡೆಲಿವರಿ ಆಗುತ್ತೋ ಅಂತ ಹೇಳ್ಬಿಟ್ಟು. ನನಗೆ ತುಂಬಾ ಎಕ್ಸೈಟ್ಮೆಂಟು. ನನ್ನ ತಂಗಿ ಪಾಪ ನೋಡೋದೇ ಏನೋ ಒಂಥರ ಖುಷಿ ಅಲ್ವಾ, ಹಾಗಾಗಿ. ಇನ್ನು ಇವತ್ತಿನ ಬೆಳಗಿನ ತಿಂಡಿಗೆ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ರಾತ್ರಿನೇ ಅವ್ವ ಅವರೆಕಾಳನ್ನ ಚಿಲ್ಕಿಸ್ಬಿಟ್ಟು ಇಟ್ಟಿದ್ರು, ಅದನ್ನು ಹಾಕಿ ಇದ್ರ ಜೊತೆಗೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪೆಲ್ಲನೂ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಕೂಡ ಉಪ್ಪಿಟ್ಟಿಗೆ ಮಾಮೂಲಿ ಅವರೆಕಾಳನ್ನ ಹಾಕ್ತಾಯಿದ್ದೆ, ಚಿಲ್ಕವ್ರೆನ ಯಾವತ್ತೂ ಹಾಕಿರಲಿಲ್ಲ. ಅವ್ವನೇ ಹೇಳಿದ್ರು ಈ ಥರ ಮಾಡು ಚೆನ್ನಾಗಿರುತ್ತೆ, ಅವರೆಕಾಳು ಹಾಕಿದ್ರೆ ಸ್ವಲ್ಪ ಅಗಿಬೇಕು, ನಮಗೆ ಕಷ್ಟ ಆಗುತ್ತೆ, ಈ ಥರ ಮಾಡು ತುಂಬ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಹಿಂಗೆ ಮಾಡೋದನ್ನ ಎಷ್ಟು ರುಚಿಯಾಗಿತ್ತು ಗೊತ್ತಾ, ನನಗೆ ಇನ್ನೂ ಸ್ವಲ್ಪ ತಿನ್ನಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಇನ್ನು ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ತಿಂಡಿ ಕೂಡ ಮುಗಿಸ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ನಾನು ಮೊಸರನ್ನ ಕೂಡ ಮಾಡಿದ್ದೆ, ಎರಡರದ್ದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ. ಇನ್ನು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಬಿಟ್ಟು ಅದಾದಮೇಲೆ ನಮ್ಮವ್ವ ಬಂದಿದ್ರಲ್ಲ, ಅವ್ರ ಜೊತೆ ಸ್ವಲ್ಪ ಹೊತ್ತು ಸಮಯ ಕಳೀತಾ ಇದ್ದೀನಿ. ನನಗೆ ತುಂಬ ಅಂದರೆ ತುಂಬಾ ಇಷ್ಟ ನಮ್ಮವ್ವ. ನಾವು ಊರಿಗೆ ಹೋದಾಗೆಲ್ಲ ನಾವು ಚಿಕ್ಕವರಿದ್ದಾಗ ನಮಗೆ ತಲೆಗೆ ಎಣ್ಣೆ ಹಚ್ತಿದ್ರು, ನಮ್ಮನ್ನವರು ಕೇರ್ ಮಾಡ್ತಿದ್ರು. ಇವಾಗ ನಮಗೊಂದು ಚಾನ್ಸ್ ಅಲ್ವಾ, ನಾವು ಅವ್ರನ್ನ ಕೇರ್ ಮಾಡಬೇಕು. ನಾನು ನಮ್ಮವ್ವನ ಹತ್ರ ಹಂಗೆ ತಮಾಷೆಯಾಗಿ ಮಾತಾಡ್ತಾಯಿದ್ದೆ, ನಿಮ್ಮ ಓಲೆ ಎಲ್ಲನೂ ಕೊಟ್ಬಿಡಿ ನನಗೇನೆ ಅಂತ. ನಮ್ಮವ್ವ ಸುಮ್ಮನೆ ಹಂಗೆ ಅಂದ ತಕ್ಷಣ ಬಿಚ್ಕೊಳೋಕ್ಕೆ ಹೋಗ್ಬಿಟ್ರು, ತಗೋ ತಗೋ ಹಾಕೋ, ಏನಾಗಲ್ಲ ಹಾಕೋ ಅಂತ ಹೇಳ್ಬಿಟ್ಟು. ಏನೋ ಒಂಥರ ವಯಸ್ಸಾದಮೇಲೆ ಎಲ್ಲರೂ ಹಂಗೆ ಅಲ್ವಾ, ಮಗು ಥರ ಆಗೋಗ್ಬಿಟ್ಟಿರ್ತಾರೆ. ಮಗು ಮನಸ್ಸಲ್ಲಿ ಯಾವ ಥರ ಕಲ್ಮಶ ಇರಲ್ವೋ ಹಂಗೆ ವಯಸ್ಸಾಗಿರೋರ ಮನಸ್ಸಲ್ಲೂ ಕೂಡ ಯಾವುದೇ ಥರ ಕಲ್ಮಶ ಇರಲ್ಲ. ಅವ್ರ ಜೊತೆ ಸಮಯ ಕಳೆಯೋದೇ ಏನೋ ಒಂಥರ ಖುಷಿ. ನಮಗಂತೂ ಊರಿಗೋಗಿ ಒಂದೆರಡು ದಿನ ಇದ್ದು ಬರಲಿಕ್ಕಾಗಲ್ಲ ಈ ಬ್ಯುಸಿ ಶೆಡ್ಯೂಲಲ್ಲಿ. ಅಟ್ಲೀಸ್ಟ್ ನಾನು ಹೋದಾಗ ಅಥವಾ ಅವ್ರು ಈ ಥರ ಬಂದಾಗ ಜಾಸ್ತಿ ಹೊತ್ತು ಅವ್ರ ಜೊತೆನೇ ಸಮಯ ಕಳಿತೀನಿ. ಇವತ್ತು ಶಾಪ್ಗೂ ಕೂಡ ಹೋಗಲಿಲ್ಲ ನಾನು, ಕ್ಲೋಸ್ ಮಾಡಿದ್ದೆ. ಅವ್ರು ಬರೋದೇ ಅಪರೂಪ, ಅವ್ರನ್ನ ಬಿಟ್ಬಿಟ್ಟು ಹೆಂಗೆ ಹೋಗೋದು ಅಂತ ಹೇಳ್ಬಿಟ್ಟು ನಂಗೆ ಮನಸ್ಸೇ ಬರಲ್ಲ ಹಂಗೆ ಹೋಗಲಿಕ್ಕೆ. ಇನ್ನು ಹೊರ್ಗಡೆನೂ ಕೂಡ ನಾವೆಲ್ಲೂ ಹೋಗಲಿಲ್ಲ, ಯಾಕಂದರೆ ನಮ್ಮ ಅವ್ವಂಗೆ ಹೊರ್ಗಡೆ ಎಲ್ಲ ಓಡಾಡ್ಲಿಕ್ಕೆ ಅಷ್ಟೊಂದು ಆಗಲ್ಲ, ಅವ್ರಿಗೆ ಸ್ವಲ್ಪ ಕಾಲೆಲ್ಲ ನೋವು ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲೂ ಕೂಡ ಕರ್ಕೊಂಡು ಹೋಗಲಿಲ್ಲ. ಅವರೊಬ್ಬರನ್ನೇ ಬಿಟ್ಟು ಅಮ್ಮನ್ನ ಮತ್ತು ಇನ್ನೊಬ್ರನ್ನ ಅವ್ವನ್ನ ಕರ್ಕೊಂಡು ಹೋಗ್ಬೋದಿತ್ತು, ಅವ್ವಂಗೆ ಬೇಜಾರಾಗುತ್ತೆ ಅಂತೇಳಿ ನಾವು ಹೋಗಲಿಲ್ಲ. ಇನ್ನು ನಿನ್ನೆ ವಾಷಿಂಗ್ ಮಿಷಿನ್ನು ಕೂಡ ಅಪ್ಪು ಬುಕ್ ಮಾಡಿದರು, ಅದು ಕೂಡ ಇವತ್ತು ಡೆಲಿವರಿ ಆಯಿತು. ನೀವು ಕೂಡ ಸುಮಾರು ಸಲ ಹೇಳ್ತಾ ಇದ್ರಿ, ಸುಮ್ಮನೆ ಒಂದು ವಾಷಿಂಗ್ ಮಿಷಿನ್ ತೊಗೊಂಬಿಡಿ ಶಿಲ್ಪ, ಕಷ್ಟ ಆಗುತ್ತೆ ಅಂತೇಳಿ. ಇಷ್ಟು ದಿನ ಏನೂ ಕಷ್ಟ ಅನ್ನಿಸ್ತಿರ್ಲಿಲ್ಲ, ಯಾಕಂದರೆ ಸ್ವಲ್ಪ ಬಟ್ಟೆ ಜಾಸ್ತಿ ಆದರೆ ಇಲ್ಲೇ ಒಬ್ಬರು ಆಂಟಿ ಬಂದು ವಾಶ್ ಮಾಡಿ ಕೊಟ್ಬಿಡ್ತಿದ್ರು. ಆದರೆ ಪಾಪ ಇವಾಗ ಅವ್ರಿಗೂ ಕೂಡ ಸ್ವಲ್ಪ ಹುಷಾರಿಲ್ವಂತೆ, ಹಾಗಾಗಿ ಬರೋಕ್ಕಾಗಲ್ಲ ಕಣಪ್ಪ ಅಂತ ಹೇಳಿದ್ರು. ಇನ್ನು ಮತ್ತೆ ಬೇರೆಯವ್ರನ್ನ ಹೆಂಗೆ ಹುಡ್ಕೋದು, ಸುಮ್ಮನೆ ಒಂದು ಮಷೀನೇ ತಂದುಬಿಡೋಣ, ಹೆಂಗಿದ್ರೂ ಮುಂದಕ್ಕೆ ಯೂಸ್ ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ಮಷಿನ್ನೇ ಬುಕ್ ಮಾಡಿದರು. ಇನ್ನು ಸಂತು ಕೂಡ ಬಂದಿದ್ದ, ಅವ್ವ ಎಲ್ಲ ಬಂದಿದ್ರಲ್ಲ, ಹಾಗಾಗಿ ಮಟನ್ ಮತ್ತು ಚಿಕನ್ ಎಲ್ಲ ತೊಗೊಂಡು ಬಂದಿದ್ದ. ಬೆಳಗ್ಗೆ ಅವ್ನು ಬರೋದು ನಂಗೆ ಗೊತ್ತಿರಲಿಲ್ಲ, ಹಾಗಾಗಿ ಸ್ವಲ್ಪ ತಿಂಡಿನ ಕಡಿಮೆನೇ ಮಾಡಿಬಿಟ್ಟಿದ್ದೆ. ಇನ್ನು ಅವನಿಗೆ ಇನ್ನು ಬೇಗ ಆಗೋ ಥರ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಕ್ವಿಕ್ಕಾಗಿ ಪುಳಿಯೋಗರೆ ಮಾಡಿಬಿಟ್ಟೆ. ಇದು ನಮ್ಮ ಮನೇಲಿ ಸ್ವಲ್ಪ ಬೇಗ ಆಗುತ್ತೆ, ಯಾಕಂದರೆ ಗೊಜ್ಜನ್ನ ಯಾವಾಗಲೂ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರೆ ಆಗೋಗ್ಬಿಡುತ್ತೆ, ರೈಸ್ನ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇನ್ನು ಅವನಿಗೆ ತಿಂಡಿ ಎಲ್ಲ ಹಾಕ್ಕೊಟ್ಬಿಟ್ಟು ಇವಾಗ ಅಡುಗೆಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಅಡುಗೆ ಶುರು ಮಾಡ್ಕೊಳ್ಳೋ ಅಷ್ಟರಲ್ಲಿ ಸುಮಾರು ಮಧ್ಯಾಹ್ನ ಒಂದು ಗಂಟೆನೇ ಆಗೋಗ್ಬಿಟ್ಟಿತ್ತು. ಇನ್ನು ತಲೆಕಾಲನ್ನ ತೊಗೊಂಡು ಬಂದಿದ್ದ ಸಂತು, ಅದರಲ್ಲೇ ಸ್ವಲ್ಪ ಸಾಂಬಾರು ಮಾಡಿಬಿಟ್ಟು ಕಾಲಲ್ಲಿ ಸೂಪ್ ಮಾಡೋಣ ಅಂದ್ಕೊಂಡೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಾನು ಸೂಪ್ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಾಲು ಕಟ್ ಮಾಡಿಕೊಟ್ಟಿರ್ತಾರಲ್ಲ ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಹಾಗೆ ಅರಿಶಿನದ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿನ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಒಂಚೂರು ಹಂಗೆ ಹುರ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಹುರ್ಕೊಂಡ್ರೆ ಸಾಕು, ಆ ಶುಂಠಿ ಬೆಳ್ಳುಳ್ಳಿದೆಲ್ಲ ಹಸಿ ವಾಸನೆ ಹೋಗೋವರೆಗೂ. ಇವಾಗ ಇದಕ್ಕೆ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆ ಕಾಲೆಲ್ಲ ಮುಳುಗಿ ಸ್ವಲ್ಪ ನೀರು ಮೇಲೆ ಬಂದರೆ ಸಾಕು, ಗೊತ್ತಾಗುತ್ತೆ ನಮಗೆ ಅದು ನೀರು ಎಷ್ಟು ಹಾಕಬೇಕು ಅಂತ ಹೇಳಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ವಿಷಲ್ನ ತೆಗೆಸ್ತಾ ಇದ್ದೀನಿ. ಇದೆರಡು ವಿಷಲ್ ಬರಬೇಕು. ಅಷ್ಟರಲ್ಲಿ ಬೇರೆ ಮಸಾಲೆ ರೆಡಿ ಮಾಡ್ಕೊಂಡು ಬಿಡೋಣ, ಅಂದರೆ ಆ ಸೂಪ್ಗೆ ನಾನು ಮಸಾಲೆನ ರುಬ್ಬಾಕ್ತೀನಿ, ಅದನ್ನು ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ತಿದ್ದೀನಿ. ಇಲ್ಲಿ ನಮ್ಮವ್ವ ಬಂದು ಮಾತಾಡ್ತಾಯಿದ್ರು, ಎಲ್ಲ ನೋಡ್ತಿರ್ತಾರೆ, ಹೆಂಗೆ ಇಟ್ಕೊಂಡಿದ್ಯಾ ಏನು ಅಂತ ಎಲ್ಲ ಹೇಳಿ. ಅಲ್ಲಿ ಊರಲ್ಲಿ ಯಾರಾದರೂ ಒಬ್ಬರು ವಿಡಿಯೋ ತೋರಿಸ್ತಾರಲ್ಲ, ನಿಮ್ಮ ಮಗಳದು ವಿಡಿಯೋ ಬರ್ತಾಯಿದೆ ನೋಡವ್ವ ಅಂತ ಹೇಳ್ಬಿಟ್ಟು ಅದನ್ನು ಹೇಳ್ತಾಯಿದ್ರು. ಎಲ್ಲರೂ ಬಂದು ತೋರಿಸ್ತಾರೆ, ನಾನು ನೋಡ್ತೀನಿ, ದೇವ್ರ ಮನೆ, ನಿಮ್ಮ ಮನೆ, ಅಡುಗೆ ಮನೆ ಎಲ್ಲನೂ ನಾನು ಮೊದಲೇ ನೋಡಿದ್ದೀನಿ ಅಂತ ಹೇಳ್ತಾಯಿದ್ರು. ಇನ್ನು ಈ ಮಸಾಲೆ ಮಾಡ್ಕೊಳ್ಳಿಕ್ಕೆ ನಾನೊಂದು ಕಡಾಯಿಗೆ ಮೊದಲು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಧನಿಯಾ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಮೂರು ಪೀಸು ಚಿಕ್ಕ ಚಿಕ್ಕ ಪೀಸು ಚಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಲವಂಗ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಒಂದು ಏಲಕ್ಕಿ ಹಾಕಿದ್ದೀನಿ. ಏಲಕ್ಕಿ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಎರಡು ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಫ್ರೈ ಮಾಡಬೇಕು ನಾವು ಲೋ ಫ್ಲೇಮಲ್ಲೇ. ಅದಾದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಹಂಗೆ ಒಂಚೂರು ಬಾಡಿಸ್ಕೊಂಡ್ಬಿಟ್ಟು ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಆದಷ್ಟು ನುಣ್ಣಗೆ ಮಾಡ್ಕೊಳ್ಬೇಕು, ತರಿ ತರಿಯಾಗಿ ಮಾಡ್ಕೊಳ್ಬೇಡಿ. ಇನ್ನು ಈ ಕಡೆ ಕಾಲು ಕೂಡ ಸ್ವಲ್ಪ ಬೆಂದಿದೆ, ನೀವು ನೋಡ್ಬೋದು. ಇದಕ್ಕೆ ಇವಾಗ ರುಬ್ಬಿರೋ ಮಸಾಲೆ ಮತ್ತು ಇನ್ನೊಂದು ಸ್ವಲ್ಪ ನೀರು, ಒಂಚೂರು ಉಪ್ಪನ್ನ ಹಾಕ್ಬಿಟ್ಟು ಮತ್ತೆ ನಾನು ಎರಡು ವಿಷಲ್ನ ತೆಗೆಸ್ತಾ ಇದ್ದೀನಿ. ಇಷ್ಟು ಮಾಡಿಕೊಂಡ್ರೆ ಆಯಿತು, ಆ ಸೂಪ್ ರೆಡಿನೇ ಆಗೋಗ್ಬಿಡುತ್ತೆ. ಇನ್ನು ಇದನ್ನು ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ, ಆದರೆ ನಮ್ಮ ಮನೇಲಿ ನಾನು ಮಾಡೋದು ಈ ಥರ. ಈ ಥರ ಮಾಡಿದ್ರೆ ಅಪ್ಪಗೂ ಕೂಡ ಇಷ್ಟ ಆಗುತ್ತೆ. ಇನ್ನು ಅಮ್ಮ ನನಗೆ ಮುದ್ದೆ ಮಾಡೋದನ್ನ ತೋರಿಸ್ತಾ ಇದ್ದಾರೆ. ನನಗೆ ಇಬ್ರಿಗೆ ಅಥವಾ ಮೂರು ಜನಕ್ಕೆ ಮಾಡಿ ಅಭ್ಯಾಸ, ನಾಲ್ಕೈದು ಜನಕ್ಕೆಲ್ಲ ಮಾಡೋಕ್ಕೆ ಬರೋಲ್ಲ.
ಗಂಟು ಮಾಡಿಬಿಡ್ತೀನಿ. ಅದಕ್ಕೆ ಏನಿಲ್ಲ, ಅದನ್ನು ಹಿಂಗೆ ಮಾಡೋದು, ಒಂದು ಸಲ ನೋಡ್ಕೊ ಅಂತ ಹೇಳ್ಬಿಟ್ಟು ತೋರಿಸ್ತಾಯಿದ್ರು, ನಾನು ನೋಡ್ಕೋತಾ ಇದ್ದೆ. ಇನ್ನು ಅಪ್ಪನೂ ಕೂಡ ಒಂದು ಮೂರು ಗಂಟೆ ಅಷ್ಟರಲ್ಲೆಲ್ಲ ಬಂದರು. ಅವರು ಬಂದ ಮೇಲೆ ವಾಷಿಂಗ್ ಮಿಷಿನ್ ಇನ್ಸ್ಟಾಲೇಷನ್ ಮಾಡೋರು ಕೂಡ ಬಂದಿದ್ದರು. ಇವಾಗೆಲ್ಲ ಬೇಗ ಬರ್ತಾರೆ ಅನ್ಕೋತೀನಿ. ಇವತ್ತೇ ಡೆಲಿವರಿ ಆಗಿದ್ದು, ಅವರು ಕೂಡ ಇವತ್ತೇ ಬಂದುಬಿಟ್ರು. ಅದನ್ನೇ ಇನ್ಸ್ಟಾಲೇಷನ್ ಮಾಡಿಕೊಡ್ತಾಯಿದ್ರು, ಯಾವ ಥರ ಯೂಸ್ ಮಾಡೋದು ಏನು ಅಂತ. ಹಾಗೆ ಇದಕ್ಕೆ ನೀವು ಇದೇ ಲಿಕ್ವಿಡ್ನ ಯೂಸ್ ಮಾಡಬೇಕು, ಬೇರೆ ಲಿಕ್ವಿಡ್ನೆಲ್ಲ ಹಾಕಿದ್ರೆ ಆವಾಗ ಸ್ವಲ್ಪ ಮಷಿನ್ಗಳು ಪ್ರಾಬ್ಲಮ್ ಬರುತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು. ಇನ್ನು ನಾವು ತೊಗೊಂಡಿರೋ ಮಷಿನ್ ಬಂದು I F B ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಪ್ಪು ಇದನ್ನೇ ತೊಗೊಂಡಿದ್ದಾರೆ. ನೋಡಬೇಕು ಅದು ಯಾವ ಥರ ಬಾಳಿಕೆ ಬರುತ್ತೆ ಏನು ಅಂತ. ಇನ್ನು ಈ ಕಡೆ ನಾನು ಪಾಲಕ್ ಚಿಕನ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲು ಒಂದು ಕಟ್ ಪಾಲಕ್ ಸೊಪ್ಪನ್ನ ಬೇಯಿಸಿ ಎತ್ತಿಟ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಕುದಿಯೋ ನೀರಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಇನ್ನು ಈ ಕಡೆ ಒಂದು ಬೌಲ್ಗೆ ನಾನು ಚಿಕನ್ನ ಹಾಕ್ಬಿಟ್ಟು ಅದಕ್ಕೆ ಒಂದೂವರೆ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೂವರೆ ಕೆ ಜಿ ಚಿಕನ್ ಇದೆ, ಹಾಗಾಗಿ ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಹಾಗೆ ಒಂದು ಸ್ಪೂನ್ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಎತ್ತಿಡ್ತಾ ಇದ್ದೀನಿ. ಇದನ್ನು ಮ್ಯಾರಿನೇಟ್ ಮಾಡಿ ಇಡಲೇಬೇಕು, ಆವಾಗಲೇ ತುಂಬ ರುಚಿಯಾಗಿ ಬರೋದು. ಅಟ್ಲೀಸ್ಟ್ ಒಂದು ಅರ್ಧ ಗಂಟೆನಾದ್ರೂ ಎತ್ತಿಟ್ಕೊಳ್ಬೇಕು. ಅದು ಅರ್ಧ ಗಂಟೆ ಆಗುವಷ್ಟರಲ್ಲಿ ಈ ಕಡೆ ಮಸಾಲೆ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಕಡಾಯಿಗೆ ನಾನು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಹಾಗೆ ಎರಡು ಏಲಕ್ಕಿ, ಎರಡು ಚಕ್ಕೆ, ಒಂದೆರಡು ಲವಂಗನ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಶಾಹಿ ಜೀರಾ, ಒಂದೇ ಒಂದು ಪಲಾವ್ ಎಲೆ, ಹಾಗೆ ಎರಡು ಮೂ ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೂ ಹಾಕ್ಕೊಳ್ಬೋದು, ಬ್ಯಾಡಗಿ ಮೆಣಸಿನ್ಕಾಯಿ ಬೇಡ, ಮಾಮೂಲಿಯ ಗುಂಟೂರು ಮೆಣಸಿನ್ಕಾಯಿ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು, ಲೋ ಫ್ಲೇಮಲ್ಲಿ ಮಾಡ್ಕೊಳ್ಬೇಕು. ಒಂದು ಹದಿನೈದು ನಿಮಿಷನಾದರೂ ಟೈಮ್ ತೊಗೊಳುತ್ತೆ ಈರುಳ್ಳಿನ ಹುರ್ಕೊಳ್ಳಿಕ್ಕೆ. ಇವಾಗ ಇದಕ್ಕೆ ಅರಶಿನದ ಪುಡಿ, ಹಾಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಮತ್ತೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹುರ್ಕೊಳೋದೇನು ಬೇಡ, ಯಾ ಈರುಳ್ಳಿಗೆಲ್ಲ ಮಸಾಲೆ ಎಲ್ಲ ಹಿಡ್ಕೊಳ್ಬೇಕು, ಅಲ್ಲಿವರೆಗೂ ಒಂಚೂರು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದನ್ನು ರುಬ್ಕೊಳ್ಳೋ ಅಗತ್ಯ ಏನಿಲ್ಲ, ಬೇಕಿದ್ದರೆ ನಾವು ರುಬ್ಬಿ ಮತ್ತೆ ಒಗ್ಗರಣೆ ಹಾಕಿ ಕೂಡ ಮಾಡ್ಕೊಳ್ಬೋದು. ನಾನು ಇವತ್ತು ಆ ಥರ ಮಾಡ್ತಿಲ್ಲ. ಈ ಹುರ್ಕೊಂಡಿರೋ ಈರುಳ್ಳಿಗೇನೇ ಮ್ಯಾರಿನೇಟ್ ಮಾಡಿದ್ದೀವಲ್ಲ ಆ ಚಿಕನ್ನ ಸೇರಿಸ್ಕೊಂಡು ಮತ್ತೆ ನಾನು ಹುರ್ಕೊಳ್ತಾ ಇದ್ದೀನಿ. ಆ ಚಿಕನ್ದು ಸ್ವಲ್ಪ ನೀರು ಬಿಟ್ಕೊಳ್ಬೇಕು, ಅಲ್ಲಿವರೆಗೂ ಹುರ್ಕೊಂಡು ಅದಕ್ಕೆ ಒಂದೆರಡು ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಟೊಮೊಟೊ ಕೂಡ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಮತ್ತೆ ನಾವು ಹುರ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಚಿಕನ್ ಬೇಯಲಿಕ್ಕೆ ಎಷ್ಟು ನೀರು ಬೇಕು ನೋಡಿ, ಅಷ್ಟು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ನೀರಲ್ಲೇ ಚಿಕನ್ ಕಂಪ್ಲೀಟಾಗಿ ಬೇಯಬೇಕು, ಅಂದರೆ ಒಂದು ತೊಂಬತ್ತು ಭಾಗ ಬೇಯಬೇಕು. ತೊಂಬತ್ತು ಭಾಗ ಬೆಂದಿದ್ದಾದಮೇಲೆ ನಾನು ಆಗಲೇ ಪಾಲಕ್ ಸೊಪ್ಪನ್ನ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಗ್ರೈಂಡ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಪಾಲಕ್ ಪ್ಯೂರಿ ಹಾಕಿದ್ಮೇಲೆ ಮತ್ತೆ ಒಂಚೂರು ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಮಸಾಲೆ ಎಲ್ಲ ಕೂಡ ಚಿಕನ್ಗೆ ನೀಟಾಗಿ ಹಿಡ್ಕೊಳ್ಬೇಕು. ಹಾಗಾಗಿ ಇನ್ನು ಈ ಕಡೆ ಒಂದು ಒಗ್ಗರಣೆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಐದರಿಂದ ಆರು ಇಳುಕ್ಲು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಕಾಯ್ದಿರೋ ಎಣ್ಣೆಗೆ ಸೇರಿಸ್ಕೊಂಡು ಒಂಚೂರು ಹುರ್ಕೊಂಡ್ಬಿಟ್ಟು ಈ ಬೇಯ್ತಾ ಇರುತ್ತಲ್ಲ ಚಿಕನ್ನು, ಅದಕ್ಕೆ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಇದನ್ನು ಮಾತ್ರ ಮಿಸ್ ಮಾಡಲೇಬೇಡಿ. ನಾವು ಈ ಥರ ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದನೇ ಪಾಲಕ್ ಚಿಕನ್ ತುಂಬಾ ರುಚಿಯಾಗಿ ಬರೋದು ಅಂತಲೇ ಹೇಳ್ಬೋದು. ಇಷ್ಟೇ ಇಷ್ಟು ಮಾಡಿಕೊಂಡು ಕೊನೆಯಲ್ಲಿ ಬೇಕಿದ್ದರೆ ನಮಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಬೋದು. ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಸೇರಿಸ್ಬಿಟ್ಟು ಲೋ ಫ್ಲೇಮಲ್ಲಿ ಮತ್ತೆ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಪಾಲಕ್ ಚಿಕನ್ ರೆಡಿಯಾಗಿ ಹೋಗ್ಬಿಡುತ್ತೆ. ಇದು ರೈಸ್ಗಿಂತ ಚಪಾತಿಗೆ ಮತ್ತು ಪರೋಟ ಇದಕ್ಕೆಲ್ಲ ತುಂಬಾ ಚೆನ್ನಾಗಿ ಹೊಂದ್ಕೊಳುತ್ತೆ, ತುಂಬ ರುಚಿಯಾಗಿರುತ್ತೆ. ಮಿಸ್ ಮಾಡದೆ ಒಮ್ಮೆ ಟ್ರೈ ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗ್ಬೋದು. ಅಪ್ಪುಗಂತೂ ತುಂಬ ಇಷ್ಟ ಆಯಿತು, ಅವರು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾಯಿದ್ರು. ನಾನು ಪಾಲಕ್ ಚಿಕನ್ ಮತ್ತು ಕಾಲು ಸೂಪ್ನ ಮಾಡಿದೆ ಅಲ್ವಾ, ಅಮ್ಮ ತಲೆಕಾಲು ಸಾಂಬಾರನ್ನ ಮಾಡಿದ್ರು. ಅವ್ರು ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಅಮ್ಮನೇ ಮಾಡಿದ್ರು. ಅವ್ರು ಮುದ್ದೆನೂ ಮಾಡಿಕೊಟ್ಬಿಟ್ರು. ಇನ್ನೆಲ್ಲ ಅಡುಗೆನೂ ಕೂಡ ರೆಡಿ ಆಯಿತು. ಇನ್ನು ತಲೆಕಾಲು ಸಾಂಬಾರು ನೋಡಿ ಯಾವ ಥರ ಬಂದಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಸ್ಮೆಲ್ ಮಾತ್ರ ಸಖತ್ತಾಗಿತ್ತು, ಟೇಸ್ಟು ಚೆನ್ನಾಗಿತ್ತಂತೆ. ಊರ ಕಡೆ ನಮ್ಮ ಅವ್ವಂದಿರಿಗೆಲ್ಲ ಹೆಂಗಂದರೆ ಅವ್ರಿಗೆ ಈ ಥರ ತಲೆಕಾಲು ಸಾಂಬಾರು, ಮಟನ್ ಸಾಂಬಾರು ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಇಲ್ಲಾಂದರೆ ಒಬ್ಬಟ್ಟು ಊಟ ಅಷ್ಟು ಇಷ್ಟ ಆಗುತ್ತೆ. ಬೇರೆ ಏನು ಮಾಡಿಕೊಟ್ರು ಅವ್ರು ಅಷ್ಟೊಂದು ಇಷ್ಟಪಡ್ತೀನಲ್ಲ, ಹಾಗಾಗಿ ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನೇ ಮಾಡೋಣ ಅಂತೇಳಿ ಇವತ್ತು ಮಾಡಿದ್ದು. ಇನ್ನು ಇವತ್ತೆಲ್ಲ ಅಡುಗೆನೂ ಮುಗಿಸಿ ನಾವು ಊಟಕ್ಕೆ ಕೂರೋ ಅಷ್ಟರಲ್ಲಿ ಸುಮಾರು ಒಂದು ನಾಲ್ಕು ಗಂಟೆನೇ ಆಗೋಗ್ಬಿಟ್ಟಿತ್ತು. ಹಂಗೆ ಮಾತಾಡಿಕೊಂಡು ಮತ್ತು ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ನಲ್ಲ ನಾನು ರೆಸಿಪಿದು, ಹಾಗಾಗಿ ಇವತ್ತು ಸ್ವಲ್ಪ ಟೈಮ್ ಆಯಿತು.
ಹ್ಮ್ ಹ್ಮ್ ಹೊಸ ಥರ ಐತೆ.
ಪಾಲಕ್ ಚಿಕನ್ ಪಾಲಕ್ ಚಿಕನ್
ಹ್ಮ್ ಹ್ಮ್
ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ.
ಕಾಲು ಸೂಪ್ ಎಲ್ಲ ಮಾಡಿದ್ಯಾ ಹೆಂಗೆ?
ಅದರಲ್ಲಿ ಕಾಲೆಲ್ಲ ಇತ್ತಲ್ಲ, ಅವತ್ತೊಂದಿನ ತಲೆಕಾಲು ಸಾಂಬಾರು ಮಾಡಿದ್ದೆ ಅಲ್ವಾ, ಸುಮ್ಮನೆ ಇವತ್ತು ಅದೇ ಮಾಡೋದು ಬೇಡ ಅಂತ ಅಮ್ಮ ಸಾರು ಮಾಡಿದ್ರು ತಲೆಯಲ್ಲಿ, ನಾನು ಕಾಲಿನ ಸೂಪ್ ಮಾಡಿದೆ.
ಹಾ. ಹ್ಮ್ ಕಾಲು ಸೂಪು ಸೂಪರ್.
ಚೆನ್ನಾಗಿದೆ.
ಓ.
ಇನ್ನು ನಾವು ಕೂಡ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಾನಿನ್ನು ಆ ಲಿಕ್ವಿಡು ಅದು ಇದು ಏನು ಕೂಡ ಎತ್ತಿಟ್ಟಿಲ್ಲ ನೋಡಿ. ಫಸ್ಟು ಊಟ ಮುಗಿಸ್ಕೊಂಡು ಬಿಡೋಣ, ಆಮೇಲೆ ಎತ್ತಿಡೋಣ ಅಂತೇಳಿ ಊಟ ಮುಗಿಸ್ಕೊಂಡ್ಬಿಟ್ಟು. ಇನ್ನು ಸಂಜೆ ಆಂಟಿ ಕೂಡ ಬಂದಿದ್ದರು, ಅವರೆಲ್ಲ ಬಂದಿದ್ರಲ್ಲ, ಹಾಗಾಗಿ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದರು. ಹಾಗೆ ಅವರು ಉಪ್ಪಿನಕಾಯಿ ಮಾಡಿದ್ರಂತೆ, ಅದನ್ನು ತೊಗೊಂಡು ಬಂದಿದ್ದರು. ಎಷ್ಟು ಟೇಸ್ಟಿಯಾಗಿ ಮಾಡಿದರು ಗೊತ್ತಾ, ಚೆನ್ನಾಗಿತ್ತು. ಮೆಣಸಿನ್ಕಾಯಿ ಮತ್ತು ಇವಾಗ ಹುಣ್ಸೆಹಣ್ಣಿನ ಸೀಸನ್ ಅಲ್ವಾ, ಅಂದರೆ ಹುಣ್ಸೆಕಾಯಿನ ಬಳಸ್ಕೊಂಡು ಮಾಡೋದಂತೆ. ಎಲ್ರಿಗೂ ಟೇಸ್ಟ್ ಮಾಡಿಸ್ತಾಯಿದ್ರು. ನಮ್ಮ ಕಡೆ ಅದನ್ನು ಮಾಡಲ್ಲ, ಆಂಟಿಯವ್ರ ಕಡೆ ಅದನ್ನು ಮಾಡೋದು ಚೆನ್ನಾಗಿರುತ್ತೆ ಅಂತೇಳಿ ನಮ್ಮ ಅವ್ವಂಗೆ ಜಾಸ್ತಿ ಇಷ್ಟ ಆಯಿತು. ಅವರು ಸ್ವಲ್ಪ ಊರಿಗೂ ತೊಗೊಂಡೋದ್ರು, ಚೆನ್ನಾಗಿದೆ ಇದು ಅಂತ ಹೇಳಿ. ಇನ್ನು ಸಂಜೆ ನಮ್ಮ ಅವ್ವನ್ನ ಹಾಗೆ ನಮ್ಮ ಶಾಪ್ಗೂ ಕೂಡ ಕರ್ಕೊಂಡು ಬಂದೆ. ಆರು ಗಂಟೆ ಆಗಿತ್ತು ನಾವು ಶಾಪಿಗೆ ಬಂದಾಗ. ಅಮ್ಮರಮ್ಮ ಓಡಾಡಲ್ಲ ಅಷ್ಟೇ, ಇವರು ಬಂದು ನಮ್ಮ ಅಮ್ಮರಮ್ಮ ಇದ್ದಾರಲ್ಲ ಅವ್ರ ತಂಗಿ, ಈ ಅವ್ವ ಎಲ್ಲ ಕಡೆ ಓಡಾಡ್ತಾರೆ. ಬೆಳಗ್ಗೆಯಿಂದ ಮನೆಯಲ್ಲೇ ಇದ್ದು ಅಲ್ವಾ, ಪಾಪ ಅವ್ರಿಗೂ ಬೇಜಾರಾಗಿರುತ್ತೆ ಅಂತ ಹೇಳ್ಬಿಟ್ಟು ಶಾಪಿಗೆ ಕರ್ಕೊಂಡು ಬಂದ. ಅವರು ಖುಷಿ ನಮ್ಮ ಶಾಪೆಲ್ಲ ನೋಡಲಿಕ್ಕೆ. ಅವರೇ ನಡಿ ಹೋಗೋಣ ಅಂತ ಅಂದರು. ಇಲ್ಲಿ ಬಂದು ಸ್ವಲ್ಪ ಹೊತ್ತು ಇದ್ದು ಅದಾದಮೇಲೆ ಮನೆಗೆ ಹೋದೋ. ಹಾಯ್ ಆಲ್, welcome back. ಇನ್ನು ಇವಾಗ ಮಧ್ಯಾಹ್ನದಿಂದ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಅಮ್ಮ ಅವ್ವ ಎಲ್ಲರೂ ಹೊರಟ್ಬಿಟ್ರು. ಒಂದು ಹನ್ನೊಂದು ಗಂಟೆಗೆ ಅವ್ರು ಹೊರಟಿದ್ದು. ಅವ್ರಿಗೆ ಎರಡು ದಿನದಿಂದ ಏನೋ ಒಂಥರ ಕಟ್ಟಾಗ್ದಂಗೆ ಆಗೋಗ್ಬಿಟ್ಟಿತ್ತು ಇಲ್ಲಿ. ಪಾಪ ಊರಲ್ಲಾದರೆ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಹೊಲ್ದ ಹತ್ರ ಎಲ್ಲ ಹೋಗಿ ಬರ್ತಾ ಇರ್ತಾರೆ. ಇಲ್ಲೆಲ್ಲೂ ಹೋಗ್ತಾರೆ, ಎಲ್ಲೂ ಇಲ್ಲ, ಮನೇಲೇ ಇರಬೇಕು. ಆದರೂ ನಾನು ಹೊರಗಡೆ ಎಲ್ಲ ಸ್ವಲ್ಪ ಹೊತ್ತು ಕರ್ಕೊಂಡು ಹೋಗಿದ್ರೆ ಆದ್ರೂ ಅವ್ರಿಗೇನೋ ಒಂಥರ ಬೇಜಾರು ಇಲ್ಲಿ. ಇನ್ನು ಇವತ್ತು ಹೋಗ್ತೀನಿ ನಾನು ಇರಲ್ಲ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ರು. ಇನ್ನು ನಾನು ಅವ್ರು ಹೋದ್ಮೇಲೆ ಅದು ಇದು ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಇವ್ರದ್ದೇನೋ ಬ್ಯಾಂಕಲ್ಲಿ ಕೆಲಸ ಇದೆಯಂತೆ, ಹಾಗಾಗಿ ಕೆಲಸ ಮುಗಿಸ್ಕೊಂಡು ನಾನೊಂಚೂರು ಶಾಪಿಂಗ್ ಮಾಡಿಕೊಂಡು ಬರೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಒಂದೆರಡು ದಿನದಿಂದ ನಾನು ಅದು ಹೋಗಿ ಆ ಕೆಲಸ ಮುಗಿಸ್ಕೊಂಡು ಬಂದ್ಬಿಡೋಣ ಅಂತಲೇ ಅಂದ್ಕೊಳ್ತಾ ಇದ್ರು ಇವರು. ಯಾಕೋ ಇವ್ರಿಗೆ ಟೈಮ್ ಸಿಕ್ಕಿರಲಿಲ್ಲ. ಇನ್ನು ಇವತ್ತು ಬಿಟ್ಟರೆ ನಾಳೆನೂ ಹೋಗ್ಲಿಕ್ಕಾಗಲ್ಲ ಅಂಥೇಳಿ ಇವತ್ತು ಹೋಗಿ ಹೆಂಗಿದ್ರು ಮುಗಿಸ್ಕೊಂಡು ಬರ್ಬೇಕಂತ ಹೊರಡ್ತಿದ್ದೀವಿ. ಅದೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದು ಕ್ಲಿಯರ್ ಆಗಬೇಕು. ಇನ್ನು ಇನ್ನೊಂದು ವಿಷಯ ಕೂಡ ನಾನು ಶೇರ್ ಮಾಡ್ಕೊಳ್ಬೇಕು. ಏನಂದರೆ ಸದ್ಯದಲ್ಲಿ ಒಂದು Good News ಕೂಡ ಇದೆ. ಏನು ಅಂತ ಹೇಳಿ ಗೆಸ್ ಮಾಡಿ. ಈ ವ್ಲಾಗಲ್ಲಿ ನಾನು ಈ ವ್ಲಾಗಲ್ಲಿ ಶೇರ್ ಮಾಡಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಗೆಸ್ ಮಾಡಿ ಆಯಿತಾ, ಗೆಸ್ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಏನಿರ್ಬೋದು ಅಂತ ಹೇಳಿ. ಎಲ್ರಿಗೂ ಖುಷಿ ಆಗ್ಬೋದು ಆ ಗುಡ್ ನ್ಯೂಸ್ನ ಕೇಳಿ ಅಲ್ವಾ ಅಪ್ಪು?
ಎಲ್ರಿಗಿನ್ನ ನಂಗೆ ಜಾಸ್ತಿ ಖುಷಿ ಆಗುತ್ತೆ.
ಹಾಂ, ಇವ್ರಿಗೆ ತುಂಬ ಖುಷಿ.
ಹ್ಮ್
ಅಯ್ಯೋ, ನನಗೆ ಫೋನ್ ಕೆಳಗಡೆ ಬಿಟ್ಬಿಡ್ತಿದ್ದೆ. ರೋಡಲ್ಲಿ ಹಂಪ್ಸ್ ಜಾಸ್ತಿ ಇದೆಯಾ ಇವತ್ತೇನೋ ಬೇರೆ ಕಡೆ ಕರ್ಕೊಂಡು ಬಂದಿದ್ದಾರೆ ಇವರು, ಬ್ರಾಂಚ್ ಇರೋದು ಬೇರೆ ಕಡೆ. ಇಲ್ಲಿ ಈ ರೋಡಲ್ಲಿ ಸ್ವಲ್ಪ ಹಂಪ್ಸ್ ಜಾಸ್ತಿನೇ ಇದೆ ಅಲ್ಲ ಅಪ್ಪು?
ಇವಾಗ ಬೆಂಗಳೂರು ಸಿಟಿ ಫುಲ್ಲು ಹಂಸೆ ಕಣಮ್ಮ.
ಇವ್ರದ್ದು ಬ್ರಾಂಚ್ಗೆ ಸ್ವಲ್ಪ ದೂರನೇ ಬರ್ಬೇಕು ನಾವು.
ಇನ್ನೇನು ಹತ್ರದಲ್ಲಿದ್ದೀವಿ, ಆಗಲೇ ಒಂದು ಹಾಫ್ ಆನ್ ಅವರ್ ಆಯಿತು ಹೊರಟಿ. ಇವ್ರ ಕೆಲಸ ಮುಗಿಸ್ಕೊಂಡು ಆಮೇಲೆ ಬರುವಾಗ ಶಾಪಿಂಗ್ ಮಾಡ್ಕೊಂಡು ಬರೋದು. ನಾವು ಹೊರಟಿದ್ದೆ ನಾಲ್ಕು ಗಂಟೆ ಆಗಿತ್ತು. ಮೊದಲು ಅಲ್ಲಿ ಬ್ಯಾಂಕಲ್ಲಿ ಕೆಲಸ ಮುಗಿಸ್ಕೊಂಡು ಅದಾದಮೇಲೆ ಶಾಪಿಂಗ್ ಹೋಗೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡಿತ್ತು. ಹಾಗೆ ಅವರು ಕೆಲಸನೆಲ್ಲ ಮುಗಿಸ್ಕೊಂಡ್ರು, ಅಲ್ಲಿ ಜಾಸ್ತಿ ಹೊತ್ತಿನ ಸಮಯ ತಗೊಳ್ಳಿಲ್ಲ. ಅದಾದಮೇಲೆ ನೆಲಮಂಗ್ಲ ವಿಶಾಲ್ ಮಾರ್ಟ್ಗೆ ಬಂದಿದ್ದೀವಿ. ಯಾವಾಗಲೂ ಬಗಲ್ಗುಂಟೆ ವಿಶಾಲ್ ಮಾರ್ಟ್ಗೆ ಹೋಗ್ತಾ ಇದ್ದೆ, ಅಲ್ಲಿ ಕಾರ್ ಪಾರ್ಕಿಂಗಿಗೆ ಜಾಗ ಇರಲಿಲ್ಲ, ಹಾಗಾಗಿ ಇಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಹೋಗಿದ್ದು. ನಮಗೆ ಇಲ್ಲಿ ಅಷ್ಟೊಂದೇನು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ನಾನು ಜಾಸ್ತಿನೂ ಕೂಡ ಏನು ಶಾಪಿಂಗ್ ಮಾಡಲಿಕ್ಕೆ ಹೋಗಲಿಲ್ಲ. ನಾ ಸಿಂಪಲ್ಲಾಗಿರೋದು ಯಾವುದಾದ್ರೂ ಒಂದು ನೈಟ್ ಡ್ರೆಸ್ ಏನಾದರೂ ತೊಗೊಳ್ಳೋಣ ಅಂದ್ಕೊಂಡೆ. ಅದು ಕೂಡ ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಒಂದು ಜೊತೆನೋ ಎರಡು ಜೊತೆನೋ ತೊಗೊಂಡು ಅಷ್ಟೇ. ಆದರೆ ಮಕ್ಕಳ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿದ್ದು, ತುಂಬ ಕ್ಯೂಟ್ ಕ್ಯೂಟಾಗಿರೋ ಫ್ರಾಕ್ಸ್ ಎಲ್ಲ ಇದ್ದು.
ಇನ್ನು ಮನೆಗೆ ಬಂದು ಅಡುಗೆ ಕೆಲಸನೆಲ್ಲ ಮುಗಿಸ್ಕೊಂಡೆ. ಚಪಾತಿ ಮಾಡಿ ಬೀಟ್ರೂಟ್ ಪಲ್ಯ ಮಾಡಿದ್ದೀನಿ. ಹಾಗೆ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ವಲ್ಲ, ಅದನ್ನೆಲ್ಲ ಕಾರಲ್ಲೇ ಇಟ್ಬಿಟ್ಟಿದ್ರು ಇವರು. ಮೇಲೆ ತೊಗೊಂಡು ಬರಲಿಲ್ಲ, ನಾನು ಮರ್ತೋಗ್ಬಿಟ್ಟೆ. ಬಂದ ತಕ್ಷಣ ಫಸ್ಟು ಅಡುಗೆ ಮಾಡಿಬಿಡೋಣ, ಕೆಲಸ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಬಂದಾಗ ಹಂಗೆ <laughs> ತೊಗೊಂಡು ಬಂದ್ರಲ್ಲ, ಒಂಚೂರು ಏನೇನೆಲ್ಲ ತಂದಿದ್ದೀನಿ ತೋರಿಸೋಣ ಅಂತ ಅಂದ್ಕೊಂಡೆ. ಈ ಸಲ ವಿಶಾಲ್ ಮಾರ್ಟಲ್ಲಿ ಅಷ್ಟೊಂದೆಲ್ಲ ಏನು ಕಲೆಕ್ಷನ್ಸ್ ಇರಲಿಲ್ಲ ಅಲ್ವಾ ಅಪ್ಪು?
ಹ್ಞೂ, ಕಡಿಮೆ.
ಇವ್ರಿಗೂ ಏನು ಅಷ್ಟು ಇಷ್ಟ ಆಗಲಿಲ್ಲ, ನನಗೂ ಇಷ್ಟ ಆಗಲಿಲ್ಲ. ಅದರಲ್ಲಿ ಇದೊಂದು ಓಕೆ ಅಂತ ಅನ್ನಿಸ್ತು, ಮನೆ ಹತ್ರ ಹಾಕ್ಕೊಳ್ಳಿಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಹಾಗೆ ಆಫರ್ಸು ಏನೂ ಇರಲಿಲ್ಲ. ಇದು ಟೂ ನೈಂಟಿ ನೈನ್ ರುಪೀಸು, ಚೆನ್ನಾಗಿದೆ, ಸಿಂಪಲ್ಲಾಗಿ ಮನೇಲಿ ಆರಾಮಾಗಿ ಹಾಕೊಳ್ಬೋದು. ಇದ್ರ ಜೊತೆಗೆ ಸ್ವಲ್ಪ ಕೆಲವೊಂದಿಷ್ಟು ಬೇರೆ ಬೇರೆ ಬಟ್ಟೆಗಳನ್ನ ತೊಗೊಂಡು ಬಂದಿದ್ದೀನಿ, ಅಂದರೆ ಡೈಲಿ ಯೂಸ್ ಮಾಡಲಿಕ್ಕೆ ಅಂತೇಳಿ. ಇನ್ನು ಅಲ್ಲಿಂದ ನಾವು ಟ್ರೆಂಡ್ಸ್ ಪಕ್ಕದಲ್ಲೇ ಇತ್ತು, ಅಲ್ಲಿ ಇವರು ಆಫರ್ಸ್ ಇರುತ್ತೆ ನೋಡೋಣ, ಆಫರ್ಸ್ ಇದ್ದರೆ ತೊಗೊಳ್ಳೋಣ, ಇಲ್ಲಾಂದರೆ ಬೇಡ ಬಾ ಒಂದ್ಸಲ ನೋಡ್ಕೊಂಡು ಬರೋಣ ಅಂತೇಳಿ ಕರ್ಕೊಂಡು ಹೋದರು. ನಾನು ಯಾವಾಗಲೂ ವಿಶಾಲ್ ಮಾರ್ಟ್ ಈ ಥರ ಹೊರಗಡೆ ಹಿಂಗೆ ತೊಗೊಂಡ್ಬಿಡ್ತೀನಿ. ಟ್ರೆಂಡ್ಸಲ್ಲೆಲ್ಲ ಒಂದೊಂದು ಸಲ ಆಫರ್ ಇರುತ್ತೆ, ಒಂದೊಂದು ಸಲ ಆಫರ್ ಇರೋಲ್ಲ. ಸುಮ್ಮನೆ ಹೋಗಿ ಟೈಮ್ ವೇಸ್ಟ್ ಮಾಡೋದು ಏನಕ್ಕೆ ಅಂತ ನಾನು ಜಾಸ್ತಿ ಹೋಗಲ್ಲ. ಈ ಸಲ ಹೋದಾಗ ಆಫರ್ ಇತ್ತು, ಹಾಗಾಗಿ ಕೆಲವೊಂದಿಷ್ಟು ಡ್ರೆಸ್ಸೆಲ್ಲ ತಗೊಂಡೆ. ಇದಕ್ಕೆ ಈ ಥರ ಪ್ಯಾಂಟ್ ಇದೆ, ಚೆನ್ನಾಗಿದೆ ಇದು. ಏಯ್ಟ್ ನೈಂಟಿ ನೈನ್ ರುಪೀಸು. ಒಂಥರ ಕಾಟನ್ ಥರ ಅನಿಸುತ್ತೆ, ಆದರೆ ಕಾಟನ್ ಪ್ಯೂರ್ ಕಾಟನ್ ಅಲ್ಲ, ಬಟ್ ಮುಟ್ಟೋಕೆ ನೋಡ್ಕೊಂಡು ನೋಡಲಿಕ್ಕೆಲ್ಲ ಕಾಟನ್ ಥರ ಇದೆ. ಕಲರ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇದೊಂದು ಜೊತೆ ತಗೊಂಡೆ. ಇದು ಬಿಟ್ಟರೆ ಇದು ಇದು ಇವ್ರಿಗೆ ಇಷ್ಟ ಆಯಿತು. ನನಗೆ ಇದು ರೇಟ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಎಷ್ಟು ಗೊತ್ತಾ? ಹಾಂ, ಸಿಕ್ಸ್ ನೈಂಟಿ ನೈನ್ ರುಪೀಸ್ ಇದು. ಇವ್ರು ಪರವಾಗಿಲ್ಲ ಕೊಡ್ಬೋದು ತಗೋ, ಚೆನ್ನಾಗಿದೆ ಕ್ವಾಲಿಟಿ ಅಂತೇಳಿ ಬೇಡ ಅಂದರೂ ಇದನ್ನು ಕೊಡಿಸಿದ್ರು.
ಅಂದರೆ ಇದನ್ನು ಫುಲ್ಲು ಕ್ಯಾಲ್ಕುಲೇಟ್ ಮಾಡಿದ್ದಾದಮೇಲೆ ಸ್ವಲ್ಪ ಡಿಸ್ಕೌಂಟ್ ಮಾಡ್ತಾರೆ. ಎಷ್ಟು ಪರ್ಸೆಂಟ್? ತರ್ಟಿ ಪರ್ಸೆಂಟಾ?
Twenty five.
Twenty five percent ಏನೋ ಡಿಸ್ಕೌಂಟ್ ಮಾಡ್ತಾರೆ. ಇದಕ್ಕೆ ಮ್ಯಾಚಿಂಗ್ ಅಂತ ಹೇಳ್ಬಿಟ್ಟು ಈ ಪ್ಯಾಂಟ್ ತೊಗೊಂಡಿದ್ದೀನಿ. ಇದಕ್ಕೆ ವೈಟ್ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸ್ತಿರೋದು. ಅಲ್ಲಿ ವೈಟ್ ಸಿಗಲಿಲ್ಲ ನನಗೆ ಈ ಥರ ಪ್ಯಾಂಟು, ಹಾಗಾಗಿ ಕ್ರೀಮ್ ಕಲರಲ್ಲಿ ತೊಗೊಂಡಿದ್ದೀನಿ. ಪರವಾಗಿಲ್ಲ, ಮ್ಯಾಚ್ ಆಗುತ್ತೆ, ಚೆನ್ನಾಗಿದೆ. ಈ ಪ್ಯಾಂಟು ಅಷ್ಟೇ ಸಿಕ್ಸ್ ನೈಂಟಿ ನೈನ್ ರುಪೀಸು. ಅಲ್ಲ, ಒಂದು ನಿಮಿಷ, ಅದೇ ಬಿಲ್ ಹೇಳ್ತಾ ಇದ್ದೀನಿ ನಾನು. ಸೆವೆನ್ ನೈಂಟಿ ನೈನ್ ರುಪೀಸ್ ನೋಡಿ, ಟಾಪ್ಗಿಂತ ಪ್ಯಾಂಟ್ಗೆ ಬೆಲೆ ಜಾಸ್ತಿ. ಚೆನ್ನಾಗಿದೆ ಇದೂ, ಇದಕ್ಕೆ ಮ್ಯಾಚ್ ಆಗುತ್ತೆ, ಪರವಾಗಿಲ್ಲ ಅನ್ನೋ ಥರ. ಅದು ಬಿಟ್ಟರೆ ನನಗೆ ಜಾಸ್ತಿ ಕ್ಯೂಟ್, ನನಗಿಂತ ಬಟ್ಟೆ ಕ್ಯೂಟಾಗಿರೋದು ಅಂದರೆ ಇವು ಮಕ್ಕಳು ಬಟ್ಟೆ ಸುಕೃತಿಗೆ ಅಂತ ತಗೊಂಡೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು ಪ್ಯಾಂಟು, ನಂಗೆ ನೋಡಿದ ತಕ್ಷಣ ಇಷ್ಟ ಆಗ್ಬಿಡ್ತು.
ಚಡ್ಡಿ ಅದು, ಪ್ಯಾಂಟ್.
ಸಾರಿ, ಚಡ್ಡಿ ಕನ್ಫ್ಯೂಸ್ ಆಯಿತು. ಒಂದು
ಚಡ್ಡಿಗೆ ಟೀ ಶರ್ಟ್ ನಾನು ತಗೊಂಡಿದ್ದು ತೋರ್ಸು. ಚಡ್ಡಿಗೆ ಒಂದು ಟೀ ಶರ್ಟ್ ತಗೊಂಡಿದ್ದೀವಲ್ಲ.
ಅಲ್ಲಿ ಇದನ್ನ ಶಾರ್ಟ್ಸ್ ತಗೊಂಡ್ರೆ ಟಾಪ್ ಮ್ಯಾಚಿಂಗ್ ಸಿಗಲ್ಲ, ಟಾಪ್ ತಗೊಂಡ್ರೆ ಶಾರ್ಟ್ಸ್ ಮ್ಯಾಚಿಂಗ್ ಸಿಗಲ್ಲ, ಸ್ವಲ್ಪ ತುಡುಕ್ಬೇಕು ನೋಡಿ. ಇದಕ್ಕೆ ಇದು
ಹ್ಞೂ
ಹೆಂಗೆ ಅನಿಸ್ತು? ಚೆನ್ನಾಗಿದೆ ಅಲ್ಲ ಇದೊಂಥರ?
ಹ್ಞೂ ಅಲ್ಲಿ ಬರ್ತಿರೋದು ಹಂಗೆ ಐತೆ ಬಿಡು.
ಹೌದಾ? ಏನು ಬರ್ತಿದ್ದಾರೆ?
ಗರ್ಲ್ಸ್ ಸಪೋರ್ಟ್ ಗರ್ಲ್ಸ್. ಹ್ಞೂ
ಅವಳು ಸುಕೃತಿಗೆ ಹೆಂಗೆ ಅಂದರೆ ಪಿಂಕ್ ಕಲರ್ ಅಂದರೆ ಸಖತ್ ಇಷ್ಟ. ಎಲ್ಲದರಲ್ಲೂ ಪಿಂಕ್ ಪಿಂಕೆ ಪಿಂಕ್ ಪಿಂಕೆ ಸೆಲೆಕ್ಟ್ ಮಾಡ್ಕೊಳ್ಳೋದು.
ಹ್ಞೂ
ಇದನ್ನೇನಾದರೂ ತಗೊಂಡೋಗಿ ಕೊಟ್ಟರೆ ಫುಲ್ ಖುಷಿ ಆಗ್ಬಿಡೋದು. ಚೆನ್ನಾಗಿದೆ ಒಂಥರ.
ವಾವ್, ಇಷ್ಟ ಆಯಿತು ವಾವ್ ಅಂತ.
ಹಾಂ, ಫಸ್ಟ್ ಹೇಳೋದು ವಾವ್ ನಂಗೆ ಜಾಸ್ತಿ ಇಷ್ಟ ಆಯಿತು ಅಂತ. ಅವಳ ಸೈಜ್ ಆಗುತ್ತೋ ಏನೋ ಗೊತ್ತಿಲ್ಲ, ಗೆಸ್ ಮಾಡಿ ತೊಗೊಂಡು ಬಂದಿದ್ದೀನಿ.
ಆಯ್ತದೆ ಆಯ್ತದೆ.
ಈ ಟೀ ಶರ್ಟ್ ಬಂದುಬಿಟ್ಟು ಸೆವೆಂಟಿ ನೈನ್ ರುಪೀಸು. ಈ ಶಾರ್ಟ್ಸು ಎಷ್ಟು? Three ninety nine rupees. ನೋಡಿ, ಮಕ್ಕಳು ಬಟ್ಟೆನೇ ಎಷ್ಟು ಕಾಸ್ಟ್ಲಿ ಅಲ್ವಾ?
ಹ್ಞೂ
ಎಷ್ಟು ಕ್ಯೂಟಾಗಿರುತ್ತೋ ಅಷ್ಟು ಕಾಸ್ಟ್ಲಿ ಇರುತ್ತೆ. ಚೆನ್ನಾಗಿದೆ ಇದೊಂಥರ. ಇದು ಬಿಟ್ಟರೆ ಇದಿಷ್ಟ ಆಯ್ತು ನನಗೆ. ಇದು ಇವ್ರು ಚೆನ್ನಾಗಿಲ್ಲ ಏನು ತಗೊಂತೀಯ ಅಂದರು, ನನಗಿದೇ ಜಾಸ್ತಿ ಇಷ್ಟ ಆಯಿತು.
ಅದು ಆಯ್ತದ ಇಲ್ವಾ ಮಗುಗೆ?
ಗೊತ್ತಿಲ್ಲ, ಆ ಸ್ವಲ್ಪ ದಪ್ಪ ಆದ್ಮೇಲೆ ಆದರೂ ಹಾಕೊಳ್ಳಿ ಅವಳು ಅಂದ್ಬಿಟ್ಟು ತೊಗೊಂಡು ಬಂದೆ. ಇದೆಲ್ಲ ಹೆಣ್ಮಕ್ಳಿಗೆ ಬಟ್ಟೆ ಸೆಲೆಕ್ಟ್ ಮಾಡೋಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ಅವ್ರಿಗೆ ಎಷ್ಟೊಂದು ಆಪ್ಷನ್ಸ್ ಇರುತ್ತೆ ಅಲ್ವಾ, ಅದು ಇದು ಅಂತ ಎಲ್ಲ ಹೇಳಿ.
ಹೌದು.
ಅಲ್ಲಿ ಫ್ರಾಕ್ಸ್ಗಳು ಅಷ್ಟೇ ಎಷ್ಟೊಂದು ಚೆನ್ನಾಗಿದ್ದು. ನನಗೆ ಅವ್ರ ಮನೇಲಿ ಯಾವಾಗಲೂ ಫ್ರಾಕ್ ಹಾಕ್ತಿರ್ತಾರೆ ಅವಳಿಗೆ, ಅವಳು ಚುಚ್ಚುತ್ತೆ ಅಂತೆಲ್ಲ ತೆಗ್ದುಬಿಡ್ತಾಳಂತೆ, ಹಾಗಾಗಿ ಈ ಥರ ತೊಗೊಂಡು ಬಂದೆ. ಇಷ್ಟು ಬಟ್ಟೆಲಿ ನಂಗೆ ಜಾಸ್ತಿ ಇಷ್ಟ ಆಗಿದ್ದ ಬಟ್ಟೆ ಅಂದರೆ ಇವೆರಡು ಇವೆರಡು ಸಖತ್ ಕ್ಯೂಟ್ ಅಂತ ಅನ್ನಿಸ್ತು ನನಗೆ. ಇನ್ನು ಅದು ಬಿಟ್ಟರೆ ಹ್ಞೂ ಇವರು ಇದೊಂದು ತೊಗೊಂಡ್ರು, ಎಲ್ಲಾದರೂ ಈಚೆ ಕಡೆ ಹೋದಾಗ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಗೌನ್ ಥರ ಇದೊಂದು ಗೌನ್ ಥರ ತೊಗೊಂಡಿದ್ದೀನಿ. ಚೆನ್ನಾಗಿದೆ quality. Rate nine ninety nine rupees. ಇದು ಫುಲ್ ಬರುತ್ತೆ, ನೋಡೋಕೆ ಚೆನ್ನಾಗಿದೆ ಒಂಥರ, ಕ್ವಾಲಿಟಿನೂ ಚೆನ್ನಾಗಿದೆ. ಇನ್ನು ಇದೊಂದು ತೊಗೊಂಡೆ, ಇದು ಅಷ್ಟೇ ಪಿಂಕ್ ಕಲರು. ನನಗೂ ಹಂಗೆ ಬೇಗ ಪಿಂಕ್ ಕಲರ್ ಡ್ರೆಸ್ ಮೇಲೆ ಕಣ್ಣು ಹೋಗ್ಬಿಡುತ್ತೆ. Pink, black, sky blue colour ಇದ್ರ ಮೇಲೆ ಜಾಸ್ತಿ ಕಣ್ಣು ಹೋಗ್ತಿರುತ್ತೆ.
ಹ್ಞೂ
ಇದು ಚೆನ್ನಾಗಿದೆ ಅನ್ನಿಸ್ತು, ಇದನ್ನು ಒಂದು ತೊಗೊಂಡೆ. ಇದ್ರ ಜೊತೆಗೆ ಈ ಪ್ಯಾಂಟ್ ಕೊಟ್ಟಿದ್ದಾರೆ, ಎರಡು ಒಂದೇ ಕಲರು, ಪ್ಲಾಜೋ ಥರ ಇದೆ ಪ್ಯಾಂಟು.
ಹ್ಞೂ ಡೋಲ್ ಹೊಡೆಯೋರು ಹಾಕೊಳೋದು. ಹ್ಞೂ
ಸೆವೆನ್ ನೈಂಟಿ ನೈನ್ ರುಪೀಸು ಇದೆರಡರಿಂದ ಸೆವೆನ್ ನೈಂಟಿ ನೈನ್. ಇಷ್ಟರಲ್ಲಿ ಸ್ವಲ್ಪ ಕಡಿಮೆ ಅಂದರೆ ಇದೊಂದು ಸೆಟ್ಟು ಅಲ್ವಾ, ಇದೆಲ್ಲ ಸ್ವಲ್ಪ ಜಾಸ್ತಿನೇ.
ಹ್ಞೂ
ಇಷ್ಟೇ, ಬೇರೆ ಏನೂ ತಗೊಳ್ಳಿಲ್ಲ. ಇವ್ರಿಗೇನೂ ತಗೊಳ್ಳಿಲ್ಲ, ಇವರು ಅವ್ರಿಗೆ ಇಷ್ಟ ಆಗೋ ಥರ ಅಲ್ಲಿ ಏನೂ ಇರಲಿಲ್ವಂತೆ.
ಹ್ಞೂ
ಈ ಸಲ ಒಂದೆರಡು ಜೊತೆ ತೊಗೊಂಬರೋಣ ಅಂತೇಳಿ ಇಷ್ಟೊಂದೆಲ್ಲ ಕೊಡಿಸಿದ್ರು. ಅಲ್ಲಿ ಏನು ಮಾಡ್ತಾರಂದರೆ, ನಾನು ಯಾವುದೋ ಒಂದೆರಡು ತೊಗೊತೀನಿ ಸಾಕು ಬಿಡಪ್ಪು, ನಂಗೆ ಇದೇ ಆಯಿತು, ಬೇ ಆನ್ಲೈನಲ್ಲಾದರೂ ನೋಡ್ಕೊಂಡು ತೊಗೊತೀನಿ ಅಂದರೆ ಮತ್ತೆ ಬರೋಕ್ಕಾಗುತ್ತಾ, ಇನ್ನೂ ಒಂದೆರಡು ತೊಗೊ ಅಂತ ಹೇಳಿ ಮತ್ತೆ ಇನ್ನೂ ಒಂದೆರಡು ಅವರೇ ಸೆಲೆಕ್ಟ್ ಮಾಡ್ಕೊಂಬಂದ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಆವಾಗ ಅವ್ರಿಗೆ ಬೇಜಾರಾಗತ್ತೆ ಅಂತೇಳಿ ನಾನು ತೊಗೊಳ್ಳೋದು ಹಂಗೆ. ಇನ್ನು ವ್ಲಾಗ್ನು ಕೂಡ ಇಲ್ಲಿಗೆ
ಹಂಗೆ ಅಂತ ಹೇಳು.
ಹ್ಞೂ ಹಂಗೆ ಏನು
ಹಂಗೆ ಹಂಗೇನಿಲ್ಲ, ತಿರ್ಗ ತಿರ್ಗಾ ಹೋಗೋಕ್ಕಾಗಲ್ಲ, ಅಷ್ಟು ದೂರ ಹೋಗ್ಬೇಕಾ?
ಹ್ಞೂ
ಒಂದು ಸಲ ತಗೊಂಬಂದರೆ ಆರಾಮಾಗಿ ಒಂದು ಎರಡು ಮೂರು ತಿಂಗಳು ಯೂಸ್ ಮಾಡ್ಕೊತೀಯ.
ಹ್ಞೂ
ಆಮೇಲೆ ತಿರ್ಗಿ ಯಾವಾಗಾದರೂ ಹೋದಾಗ ತಗೊಂಬೋದು.
ಹ್ಞೂ
ಈಗ ಬರೀ ಒಂದೇ ಒಂದು ಎರಡು ಎರಡು ತಂದುಬಿಟ್ರೆ ಎರಡು ದಿನ ಇಟ್ಕೊಂತೀಯ, ತಿರ್ಗಾ ಆಮೇಲೆ ಬಟ್ಟೆ ಖಾಲಿ ಆಯಿತು ಅಂದರೆ.
ಹ್ಞೂ ಏನಂದರೆ ನಾನು ಸ್ವಲ್ಪ ಲೋ ಬಜೆಟಲ್ಲಿ ಹುಡುಕ್ತೀನಿ, ಸ್ವಲ್ಪ ಕಲರ್ಫುಲ್ಲಾಗಿ ಬೇರೆ ಬೇರೆ ಥರ ಹಾಕೋಣ ಅಂತ. ಇವರು ಕ್ವಾಲಿಟಿ ನೋಡ್ತಾರೆ, ಒಳ್ಳೆ ಕ್ವಾಲಿಟಿ ತೊಗೊಂಡು ಬಂದರೆ ಅದನ್ನೇ ವರ್ಷಾನುಗಟ್ಲೆ ಇಟ್ಕೊಳ್ಬೋದು, ಏನಾಗಲ್ಲ ಅಂತ ಅವರು.
ಹೌದು.
ನನಗೆ ಹಂಗಾಗಲ್ಲ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ, ಬೇರೆ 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 ತಗೋತಾ ಇರಬೇಕು ಆ ಥರ ನಾನು.
ಹ್ಞೂ ಕ್ವಾಲಿಟಿ ಚೆನ್ನಾಗಿರ್ಬೇಕಮ್ಮ.
ಅಷ್ಟೇ. ಇನ್ನು
ಈಗ ನೋಡು, ಆ ಲೈಟು, ರಿಂಗ್ ಲೈಟು ತಂದಾಗಿಂದ ಒಂಚೂರು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ
ಅದೇ ಕಾಸ್ಟ್ಲಿ. ಅದೇ ಮಾಮೂಲಿ ಹಳೇದೊಂದು ಐತೆ ನೋಡು, ಚಿಕ್ಕ ರಿಂಗ್ ಲೈಟು, ಅದೇ ಏನಾಯ್ತು ಹೇಳು?
ಹ್ಞೂ
ವೇಸ್ಟ್, ವೇಸ್ಟ್ ಅದು.
ಬೇಗ ಹಾಳಾಯಿತು. ಹ್ಞೂ ಅಂದರೆ ಹ್ಞೂ
ಅದರದ್ದು ಡಬಲ್ ದುಡ್ಡು ಇದು. ಬಟ್ ಆದರೆ ಇದು ಅದರದ್ದು ಮೂರ್ನಾಲ್ಕರಷ್ಟು ಬಾಳಿಕೆ ಬತ್ತೈತೆ ಹಂಗೆ.
ಹ್ಞೂ ಹಂಗೆ ಇವರು ಸ್ವಲ್ಪ ದೂರಾಲೋಚನೆ ಮಾಡ್ತಾರೆ, ಜಾಸ್ತಿ ದಿನ ಬಾಳಿಕೆ ಬರಲಿ ಅಂತ.
ಹ್ಞೂ.
ನಾನು ಅವತ್ತಿಂದ ಅವತ್ತಿಗೆ ಯೋಚನೆ ಮಾಡಿಬಿಡ್ತೀನಿ. ನಾ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ, ಎರಡು ದಿನದ ವ್ಲಾಗ್ ಆಗೋಗ್ಬಿಟ್ಟಿದೆ. ಪೂರ್ತಿಯಾಗಿ ನೀವು ನೋಡಿರ್ತೀರ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.